ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಐದನೇ ತರಗತಿಯ ಗದ್ಯ ಭಾಗದಲ್ಲಿರುವಂತಹ ನಾನು ಮತ್ತು ಹುಂಚಿಮರ ಇದರ ಸಂಪೂರ್ಣ ಸಾರಾಂಶವನ್ನು ನೋಡೋಣ. ಇದನ್ನು ರಚನೆ ಮಾಡಿರುವಂಥವರು ಗುರುಸಿದ್ದಯ್ಯ ಹುಚ್ಚಯ್ಯ ಹನ್ನೆರಡು ಮಠ ಅಂತ. ಇವರ ಕಂಪ್ಲೀಟ್ ಡೀಟೇಲ್ಸ್ನ ಇವಾಗ ನೋಡೋಣ ಮಕ್ಕಳ. ನೋಡಿ, ಇಲ್ಲಿ ಕೃತಿಕಾರರ ಪರಿಚಯ ಅಂತ ಇದೆ. ಕವಿಗಳ ಬಗ್ಗೆ ನೋಡೋಣ ಮಕ್ಕಳ. ಶ್ರೀ ಗುರುಸಿದ್ದಯ್ಯ ಹುಚ್ಚಯ್ಯ ಹನ್ನೆರಡು ಮಠ ಅವರು ಸಾವಿರದ ಒಂಬೈನೂರ ನಲವತ್ತು ಮಾರ್ಚ್ ಹದಿಮೂರರಂದು ಹುಬ್ಬಳ್ಳಿಯಲ್ಲಿ ಜನಿಸಿದರು. ಇವರ ತಂದೆ ಹೆಸರು ಹುಚ್ಚಯ್ಯ ಅಂತ, ಇವರ ತಾಯಿ ಹೆಸರು ಅನ್ನಪೂರ್ಣಮ್ಮ. ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಎಂ ಎ ಪದವಿಯನ್ನು ಇವರು ಪಡ್ಕೊಂಡಿರ್ತಾರೆ ಮಕ್ಕಳ. ಇಳಕಲ್ಲಿನ ಶ್ರೀ ವಿಜಯ ಮಹಾಂತೇಶ್ವರ ಕಲೆ, ವಿಜ್ಞಾನ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸಿದರು. ಕವನ, ಕಥೆ, ನಾಟಕ, ಕಾದಂಬರಿ, ವಿಡಂಬನೆ, ವಿನೋದ, ಸಂಪಾದನೆ, ವ್ಯಕ್ತಿಚಿತ್ರಣ ಇತ್ಯಾದಿ ಎಂಬತ್ತು ಪುಸ್ತಕಗಳನ್ನು ಇವರು ರಚನೆ ಮಾಡಿದ್ದಾರೆ ಮಕ್ಕಳ. ಅವುಗಳಲ್ಲಿ ಸೋಮ ಸಾಕ್ಷಾತ್ಕಾರ, ಪಂಚಾರತಿ, ಮಹಾತಪಸ್ವಿ, ಬಂಡೆದ್ದ ಬಾರಕೋಲು, ಹೋಳಿ ಮುಂತಾದ ಕೃತಿಗಳು ಸೇರ್ ಸೇರ್ಪಡೆಯಾಗಿವೆ. ಮಹಾತಪಸ್ವಿ, ಹೋಳಿ ಮುಂತಾದ ಕೃತಿಗಳು ಚಲನಚಿತ್ರಗಳನ್ನಾಗಿ ಸಹ ಪ್ರಸಿದ್ಧಿಯನ್ನು ಪಡೆದಿವೆ. ಪ್ರಸ್ತುತ ಕಥೆಯನ್ನು ಕಾದಂಬರಿಯೊಂದಿಗೆ ಕಂಪಿನ ಪಯಣ ಎಂಬ ಸಣ್ಣ ಸಣ್ಣ ಕಥೆಗಳ ಸಂಕಲನದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ ಮಕ್ಕಳ. ಈಗ ಪಾಠವನ್ನು ಓದೋಕ್ಕೆ ಶುರು ಮಾಡೋಣ ಮಕ್ಕಳ. ನೋಡಿ, ನಾನು ದಾರಿಯಲ್ಲಿ ನಡೆದು ಹೋಗುತ್ತಿದ್ದೆ. ನನ್ನ ಬೂಟುಗಳು ಇದ್ದಕ್ಕಿದ್ದಂತೆ ನಿಂತು ಹೋದವು. ಮೆಲ್ಲನೆ ಕೆಳಗೆ ನೋಡಿದರೆ ಆಹಾ, ಹುಂಚಿ ಹೂವು! ನೆಲದ ತುಂಬ ಹಳದಿಯ ಹುಂಚಿ ಹೂಗಳು ಹೂಗಳ ರಾಶಿ ರಾಶಿ. ಚಿಕ್ಕವನಿದ್ದಾಗ ನನಗೊಂದು ವಿಚಿತ್ರ ಹವ್ಯಾಸವಿತ್ತು. ಅದೆಂದರೆ ಹುಂಚಿ ಹೂವು ತಿನ್ನುವುದು. ಎಳೆಯ ಹಲ್ಲುಗಳಿಂದ ಹುಂಚಿ ಹೂವುಗಳನ್ನು ಬಕಬಕ ತಿನ್ನುವ ಬಕಪಕ್ಷಿ ನಾನಾಗಿದ್ದೆ. ಜುಮ್ ಎಂದಾಗಲೆಲ್ಲ ಹಲ್ಲು ಚಳಿತದ್ದು ಗೊತ್ತಾಗುತ್ತಿತ್ತು. ಮಕ್ಕಳ, ಇಲ್ಲಿ ಕವಿಗಳು ಏನು ಹೇಳ್ತಾ ಇದ್ರು ನೋಡಿ. ಅವರು ಒಂದು ದಾರಿಲಿ ಹೋಗ್ತಾ ಇರ್ತಾರೆ ನಡ್ಕೊಂಡು. ಆವಾಗ ಅವರ ಬೂಟುಗಳು ಇದ್ದಕ್ಕಿದ್ದಂತೆ ನಿಂತಾಗೆ ಅನಿಸುತ್ತೆ. ಮೆಲ್ಲಗೆ ಕೆಳಗಡೆ ನೋಡಿದ್ರೆ ಯಾಕೆ ನನಗೆ ಈ ಥರ ಆಗ್ತಾ ಇದೆ ಅಂತ ನೋಡಿದ್ರೆ ಅಲ್ಲೊಂದು ಹುಂಚಿ ಮರ ಇರುತ್ತೆ. ಹುಂಚಿ ಮರ ಅಂದರೆ ಹುಣಸೆ ಹಣ್ಣಿನ ಮರ. ಲೇಖಕರು ಚಿಕ್ಕವರಿದ್ದಾಗ ಅಲ್ಲೆಲ್ಲ ಓಡಾಡಿರ್ತಾರೆ. ಅದೊಂದು ಹವ್ಯಾಸ ಇರುತ್ತೆ ಮಕ್ಕಳು ಅವರಿಗೆ. ಏನು ಹವ್ಯಾಸ ಅಂದರೆ, ಹುಣಸೆ ಮರದಲ್ಲಿ ಚಿಗುರು ಎಲ್ಲ ಬಿಡುತ್ತಲ್ವಾ, ಆ ಚಿಗುರನ್ನು ಇವರು ಇಷ್ಟಪಟ್ಟು ತುಂಬ ಚೆನ್ನಾಗಿ ತಿಂತಾ ಇದ್ರಂತೆ. ಅಲ್ಲಿ ಹೂಗಳ ರಾಶಿ ರಾಶಿ ಬಿದ್ದಿರ್ತಾ ಇದ್ವಂತೆ. ಮತ್ತು ಎಳೆ ಹಲ್ಲುಗಳಿಂದ ಹುಂಚಿ ಹೂವುಗಳನ್ನು, ಅಂದರೆ ಆ ಎಲೆ ಹಳದಿ ಬಣ್ಣದ ಹೂಗಳು ಬಿದ್ದಿರ್ತಲ್ವ, ಅದನ್ನು ಕಚ್ಚಿ ಕಚ್ಚಿ ತಿನ್ಬೇಕಾದ್ರೆ ಹಲ್ಲು ಜುಮ್ ಅನ್ನತ್ತಲ್ವ ಮಕ್ಕಳ, ಅದು ಅವ್ರಿಗೆ ಗೊತ್ತಾಗ್ತಿತ್ತಂತೆ.
ನೆಕ್ಸ್ಟ್ ನೋಡಿ, ನನ್ನ ಬಾಯಲ್ಲಿ ನೀರೂರಿತು. ಮೆಲ್ಲನೆ ಬಗ್ಗಿ ಐದಾರು ಹುಂಚಿ ಹೂವುಗಳನ್ನು ಆರಿಸಿಕೊಂಡು ತಿನ್ನುವ ಆಸೆ ಮೂಡಿತು. ಅವ್ರ ಬಾಯಲ್ಲಿ ನೀರು ಬರ್ತಾ ಇರುತ್ತೆ, ಹಳೇದೆಲ್ಲ ನೆನಪು ಮಾಡಿಕೊಂಡು ನೀರು ಬರ್ತಾ ಇರುತ್ತೆ. ನಿಧಾನಕ್ಕೆ ಬಗ್ಗಿಯವರು ಒಂದು ಐದಾರು ಹುಂಚೆ ಹೂಗಳನ್ನು ಆರ್ ಆರಿಸ್ಕೊಂಡು ತಿನ್ನಬೇಕು ಅಂತ ಅನಿಸುತ್ತೆ. ಆದರೆ ನಾನೀಗ ಪುಟ್ಟ ಹುಡುಗನಲ್ಲ, ದೊಡ್ಡವ. ಆದರೆ ಏನಾಗೈತೆ ಮಕ್ಕಳ, ಲೇಖಕರು ಇವಾಗ ಸಣ್ಣವರಾಗಿ ಇರೋದಿಲ್ಲ ಅಲ್ವಾ, ದೊಡ್ಡವರಾಗಿದ್ದಾರೆ. ನೆಕ್ಸ್ಟ್ ನೋಡಿ ಮಕ್ಕಳ, ದೊಡ್ಡ ಪಗಾರದವ, ಪ್ಯಾಂಟು ಬೂಟು ಇಂಥ ಕಾಲದಲ್ಲಿ ಅದು ರಸ್ತೆಯಲ್ಲಿ ನಿಂತು ನಾನು ಹುಂಚಿ ಹೂವು ಆರಿಸಿದರೆ ಜನ ಏನೆಂದಾರು? ಅದನ್ನು ಅಲ್ಲೇ ಬಿಟ್ಟೆ. ನೋಡಿ, ಲೇಖಕರು ಇವಾಗ ತುಂಬ ಜಾಸ್ತಿ ಪಗಾರ ಅಂದರೆ ಸಂಬಳ ತಗೊಳ್ತಾ ಇರೋರು, ಪ್ಯಾಂಟು ಬೂಟು ಹಾಕ್ಕೊಂಡಿರೋರು. ಇಂಥ ಕಾಲದಲ್ಲಿ ರಸ್ತೆಯಲ್ಲಿ ನಿಂತ್ಕೊಂಡು ಹುಂಚಿ ಹೂವು ಆರಿಸಿದ್ರೆ ಜನ ಏನಂತ ಅಂದ್ಕೊಳ್ತಾರೆ? ಅದಕ್ಕಾಗಿ ಅದನ್ನ ಅಲ್ಲೇ ಬಿಟ್ಟು ಮುಂದೆ ಸಾಕ್ತಾರೆ. ಬೂಟು ಖಟ್ ಖಟ್ ಊರುತ್ತಾ ಮುಂದೆ ಸಾಗಿಬಿಟ್ಟೆ. ಬೂಟನ್ನ ಸೌಂಡ್ ಮಾಡ್ತಾ ಮಾಡ್ತಾ ನಡೀತಾ ನಡೀತಾ ಮುಂದೆ ಸಾಕ್ತಾರೆ ಮಕ್ಕಳ. ಮುಂದೆ ಒಂದು ವಾರದ ನಂತರ ಅದೇ ಹುಣಸೆ ಮರದ ಕೆಳಗಿನಿಂದ ಹೋಗುವಾಗ ಸ್ವಲ್ಪ ಬಲಿತ ಎಳ ನಾಗರಕಾಯಿಗಳು ಕಂಡವು. ಕೆಲವು ಹುಡುಗರು ಹುಂಚೆ ಮರಕ್ಕೆ ಕಲ್ಲು ಎಸೆದು ನಾಗರಕಾಯಿ ಬೀಳಿಸಿ ತಿನ್ನುತ್ತಿದ್ದರು. ನನ್ನ ಬಾಯಲ್ಲಿ ಹಂಡೆ ನೀರು ಚೆಲ್ಲೆಂದು ಚಿಮ್ಮಿತು. ಆ ಹುಡುಗರಿಗೆ ಜಬರಿ ಜಬರಿಸುವ ನೆಪದಲ್ಲಿ ನಿಂತು ಅವರಿಗೆಂದೆ, ಲೇ ಲೇ ಕಲ್ಲು ಹೊಡಿಬ್ಯಾಡ್ರಿ, ಯಾರ ತಲೆ ಹೊಡಿಬೇಕಂತ ಮಾಡಿದ್ದೀರಿ? ನೋಡಿ ಇಲ್ಲೇನಾಗ್ತಿದೆ, ಒಂದು ವಾರ ಬಿಟ್ಟು ಮತ್ತೆ ಅದೇ ಹುಣಸೆ ಮರದ ಹತ್ರ ಲೇಖಕರು ಬರ್ತಾರೆ ಮಕ್ಕಳ. ಬಂದಾಗ ಅಲ್ಲೊಂದಷ್ಟು ಹುಡುಗರು ಕಲ್ಲು ಎಸೆದು ಎಸೆದು ಅದರಲ್ಲಿ ಬಿದ್ದಿರೋ ಬಿಟ್ಟಿರುವಂತಹ ನಾಗರಕಾಯಿನ ಬೀಳಿಸಿ ತಿಂತಾ ಇರ್ತಾರೆ. ಇವ್ರಿಗೂ ಅದನ್ನು ತಿನ್ನಲೇಬೇಕು ಅಂತ ತುಂಬ ಆಸೆ ಆಗುತ್ತೆ. ಅವ್ರ ಬಾಯಲ್ಲಿ ನೀರು ಸಹ ಬರುತ್ತೆ ಮಕ್ಕಳ. ಅವಾಗ ಏನು ಹೇಳ್ತಾರೆ ಅವರು, ಕಲ್ಲು ಹೊಡಿಬೇಡ್ರೋ, ಯಾರ ತಲೆ ಹೊಡಿಬೇಕು ಅಂತ ಅಂದ್ಕೊಂಡಿದ್ದೀರಾ ನೀವು ಅಂದ್ಬಿಟ್ಟು ಸುಮ್ಮನೆ ಮಕ್ಕಳಿಗೆ ಗದರಿಸ್ತಾರೆ. ನನ್ನ ಗದರಿಕೆಗೆ ಆ ಹುಡುಗರು ಅಂಜಿ ದಿಕ್ಕಾಪಾಲಾಗಿ ಓಡಿಬಿಟ್ಟರು. ಅಯ್ಯಯ್ಯೋ ಅಂದೆ. ಅವರು ತೂರಿದ ಕಲ್ಲು ನೇರವಾಗಿ ನನ್ನ ತಲೆಗೆ ಬಡಿದಿದ್ದರೂ ನಾನು ಬೇಡ ಅನ್ನುತ್ತಿರಲಿಲ್ಲ. ಅಷ್ಟು ಪ್ರೀತಿ ನನಗೆ ಹುಣಸೆಕಾಯಿಯ ಮೇಲೆ. ನೋಡಿ, ಅವ್ರಿಗೆ ಹುಣಸೆಕಾಯಿ ಅಂದರೆ ಎಷ್ಟು ಇಷ್ಟ ಅಂತಂದರೆ ಅದು ಕೊಡಿತಾ ಇರೋಂಥ ಕಲ್ಲು ಅವ್ರ ತಲೆಗೆ ಬಿದ್ದರೂ ಕೂಡ ಅವ್ರು ಅಷ್ಟೊಂದು ಕೇರ್ ಮಾಡ್ತಾ ಇರಲಿಲ್ವಂತೆ. ಅದನ್ನು ಸಹ ಸುಮ್ಮನೆ ಆಗಿಬಿಟ್ಟು, ಆದರೆ ಹುಣಸೆ ಮರಕ್ಕೆ ಹೊಡೆಯುವಂಥ ಕಲ್ಲು ಹುಣಸೆ ಮರಕ್ಕೆ ಬಿದ್ದರೆ ಮಾತ್ರ ತುಂಬ ನೋವು ಪಟ್ಕೊಳ್ತಾ ಇದ್ರು ಅಂತ ಹೇಳ್ತಾ ಇದ್ದಾರೆ ಮಕ್ಕಳ. ಸ್ವಲ್ಪ ದಿನಗಳ ಅನಂತರ ಅದೇ ಮರದ ದಾರಿಗೆ ಬಂದೆ. ಅಬ್ಬಾ, ಇನ್ನೂ ಒಂದು ವಿಚಿತ್ರ ಕಂಡೆ. ಹುಂಚಿ ಮರದ ಇಳಿಬಿದ್ದ ಉದ್ದ ಟೊಂಗೆಗಳನ್ನು ಹಿಡಿದು ಕೆಲವು ಹುಡುಗಿಯರು ಜೋಕಾಲಿ ಜೀಕುತ್ತಿದ್ದರು. ಒಂದು ಕ್ಷಣ ನಿಂತೆ. ಹೌದು, ನಾನು ಚಿಕ್ಕವನಿದ್ದಾಗ ಹೀಗೆಯೇ ಜೋಕಾಲಿ ಜೀಕುತ್ತಿದ್ದೆ. ಆಮೇಲೆ ಏನಾಗುತ್ತೆ, ಮತ್ತೆ ಸ್ವಲ್ಪ ದಿನ ಆದಮೇಲೆ ಅದೇ ಹುಣಸೆ ಮರದ ಹತ್ರ ಲೇಖಕರು ಬರ್ತಾರೆ ಮಕ್ಕಳ. ಅವಾಗ ಅಲ್ಲಿ ಏನು ನಡೀತಾ ಇರುತ್ತೆ, ಸಣ್ಣ ಸಣ್ಣ ಹುಡುಗಿಯರು ಹುಣಸೆ ಮರಕ್ಕೆ ಆಗಾಗ ಅಲ್ಲಲ್ಲಿ ಟೊಂಗೆಗಳನ್ನ ನೀವು ಕಾಣ್ಬೋದಲ್ವಾ? ಹುಣಸೆ ಮರಕ್ಕೆ ಹೋಗಿದ್ದೀರಾ ನೀವು? ಅಲ್ಲಿ ಟೊಂಗೆಗಳು ನೇತಾಡ್ತಾ ಇರುತ್ತೆ. ಆ ನೇತಾಡ್ತಾ ಇರೋ ಟೊಂಗೆಗಳನ್ನ ಹಿಡ್ಕೊಂಡು ಒಂದಷ್ಟು ಹುಡುಗಿಯರು ಜೋಕಾಲಿಯನ್ನು ಜೀಕ್ತಾ ಇರ್ತಾರೆ ಮಕ್ಕಳ. ಅದೇ ರೀತಿಯಾಗಿ ಲೇಖಕರು ಸಹ ಚಿಕ್ಕವರಿದ್ದಾಗ ಜೋಕಾಲಿನ ಆಡಿರ್ತಾರೆ, ಅದೇ ಮರದಲ್ಲಿ ಆಟ ಆಡಿರ್ತಾರೆ. ಎರಡು ಮೂರು ವಾರ ದಾಟಿದವು. ಆ ಹುಂಚಿ ಮರದ ಬಳಿಗೆ ಬಂದಾಗ ಅಲ್ಲಿ ಹಬ್ಬದ ವಾತಾವರಣ. ಕಾರಣ ಡೋರೆ ಹುಣಸೆ ಅಂದರೆ ಇತ್ತ ಕಾಯಿಯೂ ಅಲ್ಲ, ಹುಣಸೆಯೂ ಅಲ್ಲ, ಅತ್ತ ಹಣ್ಣು ಹುಣಸೆಯೂ ಅಲ್ಲ. ಅಂದರೆ ಕಾಯಿ ಹುಣಸೆನೂ ಅಲ್ಲ, ಹಣ್ಣು ಹುಣಸೆನೂ ಅಲ್ಲ. ಇದರ ಮಧ್ಯದ ಹಂತದ ಹಳದಿ ಹಸಿರು ಬಣ್ಣದ ಡೋರೆ ಹುಣಸೆ ಹಣ್ಣು ಒಂದು ವಿಶಿಷ್ಟ ರುಚಿಯ ಹಣ್ಣು. ಈ ಹಣ್ಣಿನ ಅದ್ಭುತ ರುಚಿಯು ಆಪೂಸ್ ಮಾವಿನ ಹಣ್ಣಿನ ರುಚಿಗಿಂತಲೂ ಮೇಲು. ನೋಡಿ, ಮತ್ತೆ ಒಂದು ಎರಡು ಮೂರು ವಾರ ಬಿಟ್ಟು ಲೇಖಕರು ಅದೇ ಹುಣಸೆ ಮರದ ಹತ್ರ ಬರ್ತಾರೆ. ಅಲ್ಲಿ ಇನ್ನೂ ಒಂದು ವಿಚಿತ್ರ ನಡೀತಾ ಇರುತ್ತೆ. ಏನು ವಿಚಿತ್ರ, ಏನು ಕಾರಣ? ಅಲ್ಲಿ ಡೋರೆ ಹುಣಸೆ ಅಂದರೆ ಅರ್ಧಂಬರ್ಧ ಹಣ್ಣಾಗಿರುವಂತಹ, ಅರ್ಧಂಬರ್ಧ ಕಾಯಿ ಇರುವಂಥ ಹುಣಸೆ ಹಣ್ಣು ಇರುತ್ತೆ. ಅದನ್ನು ತಿಂದರೆ ಮಾವಿನ ಹಣ್ಣು, ಅಪೋಸ್ ಅನ್ನೋ ಮಾವಿನ ಹಣ್ಣಿನ ರುಚಿಗಿಂತಲೂ ಬಲೂ ರುಚಿಯಾಗಿರುತ್ತೆ ಅಂತ ಲೇಖಕರು ಹುಣಸೆ ಹಣ್ಣನ್ನು ವರ್ಣನೆ ಮಾಡ್ತಾ ಇದ್ದಾರೆ ಮಕ್ಕಳ. ನೆಕ್ಸ್ಟ್ ನೋಡಿ, ಮತ್ತೊಂದು ವಾರ ಕಳೆಯಿತು. ಆ ಹುಣಸೆ ಮರದ ಹತ್ತಿರ ಒಂದು ದುಂಡಾದ ಬಂಡೆಗಲ್ಲು ಇತ್ತು. ನಾನು ಸಂಜೆ ಗಾಳಿ ಸೇವಿಸುವ ನೆಪ ಮಾಡಿಕೊಂಡು ಅಲ್ಲಿ ಹೋಗಿ ಕುಳಿತೆ. ಅಲ್ಲಿ ಮರಕುಟುಕಿನ ಹಕ್ಕಿ, ಕಾಗೆ, ಗುಬ್ಬಿ, ಮೈನಾ, ಟಿಟ್ಟಿಬ ಮುಂತಾದ ಪಕ್ಷಿಗಳು ಕಾಣಿಸಿಕೊಂಡವು. ಆ ಹಕ್ಕಿ ಮಿತ್ರರೊಂದಿಗೆ ಮಾತನಾಡಿದೆ. ಅವೆಲ್ಲವೂ ಆ ಹುಣಸೆ ಮರದ ಮರದಲ್ಲಿ ಹಾಡಿ ನಲಿಯುತ್ತಿದ್ದವು. ಮತ್ತೆ ಒಂದು ವಾರ ಬಿಟ್ಟು ಏನು ಮಾಡ್ತಾರೆ ಮಕ್ಕಳ, ಲೇಖಕರು ಅದೇ ಮರದ ಹತ್ರ ಹೋಗಿ ಅಲ್ಲೊಂದು ದೊಡ್ಡ ಬಂಡೆಗಲ್ಲಿರುತ್ತೆ. ಆ ಬಂಡೆಗಲ್ ಮೇಲೆ ಕೂತ್ಕೊಂಡು ಹವಾ ಸೇವನೆ ಅಂದರೆ ಗಾಳಿ ಸೇವನೆಗಾಗಿ ಹೋಗಿ ಅಲ್ಲಿ ಕೂತ್ಕೊಂಡಿರ್ತಾರೆ. ಆವಾಗ ಸಾಕಷ್ಟು ಹಕ್ಕಿಗಳು ಅಲ್ಲಿ ಚಿಲಿಪಿಲಿ ಗುಟ್ತಾ ಇರುತ್ತೆ. ಅದನ್ನು ನೋಡಿ ಅದ್ರ ಜೊತೆ ಮಾತನಾಡುವಂತಹ ಆಸೆ ಕೂಡ ಲೇಖಕರಿಗೆ ಆಗುತ್ತೆ ಮಕ್ಕಳ. ಕತ್ತಲೆಯಾಗುತ್ತಾ ಬಂತು, ತಂಗಾಳಿ ಬೀಸಿತು. ಅಲ್ಲಿಂದ ಎದ್ದೆ. ಹುರಿದ ಹುಂಚೆ ಕೊಪ್ಪ ಕುಟುಂ ಕುಟುಂ ಎಂದು ತಿಂದದ್ದು ನೆನಪಾಯಿತು. ಹುಂಚೆ ಹಣ್ಣಿನ ಜೊತೆಗೆ ಉಪ್ಪು, ಜೀರಿಗೆ, ಬೆಲ್ಲ ಬೆರೆಸಿ ಕುಟ್ಟಿ ಉಂಡೆ ಮಾಡಿ ಕಡ್ಡಿಗೆ ಸಿಕ್ಕಿಸಿ ಜುರು ಜುರು ಚೀಪಿದ ನೆನಪು ಮರುಕಳಿಸಿತು. ಹೀಗೆ ಹುಂಚಿ ಮರದೊಂಗಿನ ಹುಂಚಿ ಮರದೊಂದಿಗಿನ ನನ್ನ ಸಂಬಂಧ ಎಂದೆಂದಿಗೂ ಮರೆಯಲಾರದ್ದು. ಆಮೇಲೆ ಏನಾಯಿತು ಮಕ್ಕಳ, ಗಾಳಿ ಸೇವನೆ ಆದ ನಂತರ ಕತ್ಲೆ ಆಗ್ತಾ ಬಂತು ಅಂತ ಹೇಳಿ ಅಲ್ಲಿಂದ ಎದ್ದೇಳ್ತಾರೆ ಹೊರಡೋದಕ್ಕೆ ಅಂದ್ಬಿಟ್ಟು. ಆವಾಗ ಚಿಕ್ಕವರಿದ್ದಾಗ ಹುಣಸೆ ಹಣ್ಣಿನ ಬೀಜ ಬರುತ್ತಲ್ವ, ಅದನ್ನೆಲ್ಲ ಹುರಿದು ಕುಟುಂಬ ಕುಟುಂಬ ಅಂತ ತಿಂದಿರೋಂಥ ನೆನಪು ಅವ್ರಿಗಾಗತ್ತೆ.
ಹುಣಸೆ ಹಣ್ಣಿನ ಕುಟ್ಟಿ ಅದಕ್ಕೆ ಜೀರಿಗೆ, ಉಪ್ಪು ಎಲ್ಲ ಹಾಕಿ ಅದನ್ನೊಂದು ಕಡ್ಡಿಗೆ ಸಿಕ್ಕಿಸಿ ಅದನ್ನು ಚೀಪಿದಂಥ ನೆನಪು ಕೂಡ ಆಗುತ್ತೆ ಅವರಿಗೆ. ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಹುಣಸೆ ಮರದೊಂದಿಗೆ ಅವ್ರಿಗೆ ಮರೆಯಲಾರದಂಥ ಒಂದು ಸಂಬಂಧಗಳು ಮರುಕಳಿಸ್ತಾ ಇರುತ್ತೆ. ಮತ್ತು ಹಲವಾರು ವಾರಗಳು ಕಳೆದು ಕಳೆದ ಮೇಲೆ ನಾನು ಅದೇ ದಾರಿಯಲ್ಲಿ ಹೊರಟಿದ್ದೆ. ಆ ದೊಡ್ಡ ಹುಣಸೆ ಮರವಿದ್ದ ಸ್ಥಳಕ್ಕೆ ನಾನು ಬಂದಾಗ ಸುತ್ತಲೂ ನೋಡಿದೆ. ಆ ಮರವೇ ಕಾಣೆಯಾಗಿತ್ತು. ಆ ಮರದ ಸಾವಿರಾರು ಟೊಂಗೆಗಳ ಜಾಗದಲ್ಲಿ ಬರಿಯ ಬೋಳು ಮುಗಿಲು ಮಾತ್ರ ಕಾಣಿಸುತ್ತಿತ್ತು. ಲೇಖಕರು ಮತ್ತೊಂದಷ್ಟು ವಾರಗಳು ಕಳೆದ ಮೇಲೆ ಅಲ್ಲಿ ಹೋದಾಗ ಅಲ್ಲಿ ಆ ಮರನೇ ಇರಲಿಲ್ಲ. ಏನಾಗಿತ್ತು ಆ ಮರ ನೋಡೋಣ ನೋಡಿ. ಎದೆ ಜೋರಾಗಿ ಬಡಿದುಕೊಂಡಿತು. ಅಲ್ಲಿ ಆಟ ಆಡುತ್ತಿದ್ದ ಒಬ್ಬ ಹುಡುಗನನ್ನು ಕರೆದು ಕೇಳಿದೆ, ಏ ತಮ್ಮ, ಇಲ್ಲಿ ಹುಂಚೆ ಮರ ಇತ್ತಲ್ಲ, ಏನಾಯಿತು? ಆತ ಸಪ್ಪೆ ಮುಖ ಮಾಡಿಕೊಂಡು ಹೇಳಿದ, ಕಡಿದರು, ಕಡಿದು ಬಿಟ್ಟರು. ಆಮೇಲೆ ಏನು ಮಾಡ್ತಾರೆ ಲೇಖಕರು, ಅಷ್ಟಕ್ಕೆ ಬಿಡೋದಿಲ್ಲ ಅದನ್ನು. ಅಲ್ಲಿ ಹೋಗ್ತಾ ಇದ್ದಂಥ ಒಬ್ಬ ಹುಡುಗನ ಕರೀತಾರೆ. ಕರೆದ್ಬಿಟ್ಟು ಕೇಳ್ತಾರೆ, ಏ ತಮ್ಮ, ಇಲ್ಲಿ ಹುಣಸೆ ಹಣ್ಣಿನ ಮರ ಇತ್ತಲ್ಲ, ಅದೆಲ್ಲೋಯ್ತು ಅಂತ ಕೇಳ್ತಾರೆ. ಆ ಹುಡುಗನಿಗೂ ಸಹ ಅದೇ ರೀತಿಯಾಗಿ ಲೇಖಕರ ರೀತಿಯಾಗಿ ಬೇಜಾರಾಗಿರುತ್ತೆ. ಅದನ್ನು ಆ ಮರನ ಕಡ್ದೇ ಬಿಟ್ಟರು ಅಂತ ಲೇಖಕರಿಗೆ ಹೇಳ್ತಾನೆ ಮಕ್ಕಳ. ಆ ಆ ಕಡಿದರೆ ಯಾಕೆ ಯಾಕೆ ಒಂದೇ ಉಸಿರಿನಲ್ಲಿ ಕೇಳಿದೆ. ಲೇಖಕರಿಗೆ ಬಹಳ ಆಶ್ಚರ್ಯ ಆಗುತ್ತೆ ಹಾಗೂ ಗಾಬರಿ ಸಹ ಆಗುತ್ತೆ. ಅದಕ್ಕೆ ಏನಂತ ಕೇಳ್ತಾರೆ, ಏನಕ್ಕೆ ಆ ಮರನ ಕಡ್ದಿದ್ದು ಅಂತ ಹುಡುಗನ್ನ ಪ್ರಶ್ನೆ ಮಾಡ್ತಾರೆ. ಹುಣಸೆ ಮರದಲ್ಲಿ ದೆವ್ವಗಳು ಇರುತ್ತಾವಂತೆ, ಇದರಲ್ಲಿ ದೆವ್ವ ವಾಸ ಮಾಡ್ತಿತ್ತಂತೆ, ಅದಕ್ಕೆ ಆ ಮರ ಕಡಿದು ಬಿಟ್ಟರು ಸಾವ್ಕಾರರು ಅಂತ ಹೇಳ್ತಾನೆ ಹುಡುಗ. ಏನು ಹೇಳ್ತಾರೆ, ಹುಣಸೆ ಮರದಲ್ಲಿ ದೆವ್ವಗಳಿರುತ್ತಂತೆ, ಈ ಮರದಲ್ಲಿ ಸಹ ದೆವ್ವ ವಾಸ ಮಾಡ್ತಾಯಿತ್ತು ಅಂಥೇಳಿ ಸಾವ್ಕಾರ ಅದನ್ನು ಕಡಿಸಿಬಿಟ್ರು ಅಂತ ಹುಡುಗ ಹೇಳ್ತಾನೆ. ಆ ಹುಡುಗ ಆಕಾಶವನ್ನು ನೋಡುತ್ತಾ ಕಂಗಾಲಾಗಿ ನಿಂತು ಬಿಟ್ಟನು. ಆ ಹುಡುಗನಿಗೂ ಸಹ ಅದೇ ರೀತಿಯಾಗಿ ಹುಣಸೆ ಮರನ ಮರೆಯೋಕ್ಕಾಗ್ದಿರ ಆಕಾಶ ನೋಡ್ತಾ ಕಂಗಾಲಾಗಿ, ಅಂದರೆ ದಿಕ್ಕು ತೋಚದೆ ನಿಂತಿರ್ತಾನೆ. ಮೇಲೆ ಬಿಸಿಲು, ಕೆಳಗೆ ಬೋಳು ನೆಲ. ಅಷ್ಟು ಕಾಲ ನಾನು ಪ್ರೀತಿಸುತ್ತಿದ್ದ ಹುಣಸೆ ಮರ ಅಂದು ಕಾಣದಾಗಿತ್ತು, ಮೂಢನಂಬಿಕೆಗೆ ಬಲಿಯಾಗಿತ್ತು. ಎಲ್ಲೋ ದೂರದಿಂದ ಅದೇ ಹುಣಸೆ ಮರ ಕೂಗಿ ಕೂಗಿಕೊಂಡಂತೆ ಭಾಸವಾಯಿತು. ಲೇಖಕರಿಗೆ ಏನಾಗ್ತಿದೆ ಮಕ್ಕಳ, ಆ ಹುಣಸೆ ಹಣ್ಣನ್ನು ತುಂಬ ಪ್ರೀತಿಸ್ತಿದ್ರಲ್ವಾ, ಮೂಢನಂಬಿಕೆಗೆ ಆ ಹುಣಸೆ ಮರನ ಬಲಿ ಕೊಟ್ಬಿಟ್ಟಿದ್ದಾರೆ ಅಂತ ತುಂಬ ಬೇಜಾರಾಗುತ್ತೆ. ಮತ್ತು ದೂರದಿಂದ ಎಲ್ಲೋ ಹುಣಸೆ ಮರ ಇವರನ್ನ ಕರೆಯುವಂಥ ರೀತಿಯಲ್ಲಿ ಇವ್ರಿಗೆ ಅನ್ನಿಸ್ತಾ ಇರುತ್ತೆ, ಭಾಸವಾಗ್ತಾ ಇರುತ್ತೆ. ನೆಕ್ಸ್ಟ್ ನೋಡಿ, ಮನುಷ್ಯರು ಯಾಕೆ ಹೀಗೆ ಮಾಡುತ್ತಾರೆ?
ಈ ರೀತಿಯಾದಂತಹ ಅಂಶಗಳು ಅಥವಾ ಭಾವನೆಗಳು ಹುಣಸೆ ಮರ ಮತ್ತು ಲೇಖಕರಿಗೆ ಆಗ್ತಾ ಇರುತ್ತೆ ಮಕ್ಕಳ. ನಿಮಗೂ ಯಾವ್ದಾ ಯಾವುದಾದ್ರೂ ಮರಗಳಿಂದ ಈ ರೀತಿಯಾಗಿ ಅನುಭವ ಆಗಿದ್ದುಂಟಾ? ಹುಣಸೆ ಮರ ಅಲ್ದಿರ ಬೇರೆ ಯಾವ ಮರ ನೀವು ಇಷ್ಟಪಡ್ತೀರಾ? ತೆಂಗಿನ ಮರ ಇರುತ್ತೆ, ಬೇವಿನ ಮರ ಇರುತ್ತೆ, ಮಾವಿನ ಮರ ಇರುತ್ತೆ. ನಿಮಗೆ ಯಾವ ರೀತಿಯ ಮರ ಅಂದರೆ ತುಂಬ ಇಷ್ಟ ಆಗುತ್ತೆ? ಮತ್ತು ಯಾವುದರೊಂದಿಗೆ ನೀವು ನಂಟನ್ನು ಬೆಳೆಸ್ಕೊಂಡಿರ್ತೀರಾ? ನೀವು ಅದೇ ರೀತಿಯಾಗಿ ಯಾವ ಮರದ ಕೆಳಗಡೆ ಹೋಗಿ ಕೂತಿರ್ತೀರಾ? ಅದೆಲ್ಲ ಎಲ್ಲವನ್ನು ಸಹ ನೆನಪು ಮಾಡಿಕೊಂಡು ಕಮೆಂಟ್ ಮುಖಾಂತರ ನನಗೆ ತಿಳಿಸಿ ಮಕ್ಕಳ. ಇಲ್ಲಿಗೆ ನಾನು ಮತ್ತು ಹುಂಚಿ ಮರ ಇದರ ಸಂಪೂರ್ಣ ವಿವರಣೆ ಮುಕ್ತಾಯಗೊಂಡಿದೆ. ಇದರ ಪ್ರಶ್ನೋತ್ತರಗಳು ಈಗಾಗಲೇ ಅಪ್ಲೋಡ್ ಮಾಡಿದ್ದೇವೆ ಮಕ್ಕಳ. ದಯವಿಟ್ಟು ನಮ್ಮ ಚಾನಲ್ನ ಎನ್ಕರೇಜ್ ಮಾಡ್ತಾ ಹೋಗಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವೀಡಿಯೋ ನೋಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.